ಕುಷ್ಟಗಿ ಪಟ್ಟಣದ ಕೃಷ್ಣ ರುಕ್ಮಿಣಿ ಸಭಾಭವನದಲ್ಲಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ದಿವಂಗತ ಬಿ ಕಿಶನ್ ರಾವ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ನುಡಿ ನಮನ ಸಲ್ಲಿಸಲಾಯಿತು. ಹುಬ್ಬಳ್ಳಿಯ ಆಯುರ್ವೇದ ಕಾಲೇಜಿನ ಸಿಇಒ ಶ್ರೀನಿವಾಸ್ ಬನ್ನಿಗೋಳ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಮ್ಮ ತಂದೆಯವರು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಅನ್ನೋದು ಹೆಮ್ಮೆಯ ವಿಷಯ. ನಮ್ಮ ತಂದೆಯವರು ವಕೀಲ ವೃತ್ತಿಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದವರು. ಅವರು ಹಲವರಿಗೆ ಆದರ್ಶವಾಗಿದ್ದರು ಎಂದರು. ಬೆಂಗಳೂರಿನ ಹಿರಿಯ ಕಾನೂನು ಅಧಿಕಾರಿ ವಕೀಲ ಬಿಎಸ್ ಪಾಟೀಲ್ ಮಾತನಾಡಿ, ಇಡೀ ಅಖಂಡ ರಾಯಚೂರು ಜಿಲ್ಲೆಯಲ್ಲಿ ಬಿ ಕಿಶನ್ ರಾವ್ ಅವರು ಅತ್ಯಂತ ಬದ್ಧತೆಯ ವಕೀಲರು. ಅವರಿಂದ ನಾವು ಕಾಯಕ ಧರ್ಮ, ಆತ್ಮವಿಶ್ವಾಸ, ಸ್ವಾವಲಂಬನೆಯ ಜೀವನವನ್ನ ನಮಗೆ ಅವರು ಕಲಿಸಿಕೊಟ್ಟಿದ್ದಾರೆ. ನಮ್ಮ ಹಿಂದೆ ಅವರ ಶಕ್ತಿ ಇದೆ ಎಂದರು. ಪ್ರಗತಿಪರ ರೈತ ಡಾಕ್ಟರ್ ದೇವೇಂದ್ರಪ್ಪ ಬಳೂಟಗಿ ಮಾತನಾಡಿ, ವಕೀಲ ಮತ್ತು ವೈದ್ಯ ವೃತ್ತಿ ಅತ್ಯಂತ ಪವಿತ್ರ ವೃತ್ತಿ. ಯಾವುದೇ ವೃತ್ತಿ ಮಾಡಿದ್ರೂ ಸಹ ಪ್ರಾಮಾಣಿಕತೆಯಿಂದ ಮಾಡಬೇಕು. ಕಿಶನ್ ರಾವ್ ಅವರು ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿದ್ರು ಎಂದರು. ವಕೀಲರ ಸಂಘದ ಅಧ್ಯಕ್ಷ ದೊಡ್ಡನಗೌಡ ಪಾಟೀಲ್, ನೇತ್ರ ತಜ್ಞ ಡಾಕ್ಟರ್ ಸುಶೀಲೇಂದ್ರ ಕಾಖಂಡಕಿ, ವಕೀಲ ಸಹನಾ ಪಂಚಗಂ, ಶಾಂತರಾಜ್ ಗೋಗಿ ಮಾತನಾಡಿದರು. ಸಭೆಯಲ್ಲಿ ಮಾಜಿ ಶಾಸಕ ಶರಣಪ್ಪ ವಕೀಲರು, ಪ್ರಗತಿಪರ ರೈತ ಡಾಕ್ಟರ್ ದೇವೇಂದ್ರಪ್ಪ ಬಳೂಟಗಿ, ಬೆಂಗಳೂರಿನ ಸರ್ಕಾರಿ ಅಭಿಯೋಜಕ ಬಿಎಸ್ ಪಾಟೀಲ್, ಮುಖಂಡ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ, ಶ್ರೀನಿವಾಸ್ ಬನ್ನಿಗೋಳ, ವಕೀಲ ಸಂಘದ ಅಧ್ಯಕ್ಷ ದೊಡ್ಡನಗೌಡ ಪಾಟೀಲ್, ನೇತ್ರತಜ್ಞ ಡಾಕ್ಟರ್ ಸುಶೀಲೇಂದ್ರ ಕಾಖಂಡಕಿ, ಶಾಂತರಾಜ್ ಗೋಗಿ, ಸಿಪಿಐ ಮಹಂತೇಶ್ ಸಜ್ಜನ್ ಸೇರಿದಂತೆ ತಾಲೂಕಿನ ವಕೀಲರು ಹಾಗೂ ಬನ್ನಿಗೋಳ ಕುಟುಂಬದವರು ಮತ್ತು ದಿವಂಗತ ಬಿ ಕಿಶನ್ ರಾವ್ ವಕೀಲರ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಒಂದು ಕೋಳಿ ಫಾರ್ಮ್ ಮಾಡಿದರು. ಅವರಿಗೆ ತೋಟಗಾರಿಕೆ ಅಂತಂದರೆ ಬಹಳ ಇಷ್ಟ. ಪ್ರತಿನಿತ್ಯವೂ ಕೋರ್ಟ್ನಿಂದ ಬಂದ ನಂತರ ಸುಮಾರು 45 ನಿಮಿಷ 1 ಗಂಟೆವರೆಗೆ ಇದೇ ತೋಟದಲ್ಲಿ ಅವರು ಅಲ್ಲಿ ಬರ್ತಾ ಇದ್ದರು. ಪ್ರತಿನಿತ್ಯದ ಅವ್ರದ್ದು ಒಂದು ನಿತ್ಯದ ಅವ್ರದ್ದೊಂದು ಆಸೆ, ಈ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಬೇಕು ಅಂತಕ್ಕಂಥದ್ದಿತ್ತು. ಅವರ ಜೀವಿತಾವಧಿಗೆ ನಾವೆಲ್ಲರೂ ಕೂಡಿ ಅವರ ಇಚ್ಛೆಯಂತೆ ಕಲ್ಯಾಣ ಮಂಟಪವನ್ನು ಕೂಡ ನಿರ್ವಹಣೆ ಮಾಡಿದ್ವಿ. ಹೀಗೆ ಎಲ್ಲ ಎಲ್ಲ ಕ್ಷೇತ್ರಗಳಲ್ಲಿ ಅವರದೇ ಆಗಿರ್ತಕ್ಕಂಥ ಒಂದು ಹವ್ಯಾಸವನ್ನು ಇಟ್ಕೊಂಡ್ಬಿಟ್ಟು ಮೂಲ ವಕೀಲ ವೃತ್ತಿಯಿಂದ ಅವರು ಈ ಒಂದು ಸಂದರ್ಭದಲ್ಲಿ 67 ವರ್ಷಗಳವರೆಗೆ ಏನು ಆಕ್ಟಿವ್ ಪ್ರಾಕ್ಟೀಸ್ ಅಂದರೆ 67 ವರ್ಷದ ಕೇವಲ ಹಂಗಲ್ಲ, ಕೊನೆ 2022ರವರೆಗೆ ಎಲ್ಲಿವರೆಗೆ ನನ್ನ ತಮ್ಮ ಮಧುಸೂದನ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ರಿಟೈರ್ಮೆಂಟ್ ಆದ ಕೂಡಲೇ ಅವ್ರ ಕಡೆಯಿಂದ ಅವರು ವಚನ ತೊಗೊಂಡಿದ್ರು, ನೀವು ಮತ್ತೆಲ್ಲೋ ಗೌರ್ಮೆಂಟ್ ಸರ್ವೀಸ್ನಲ್ಲಿ ಹೋಗ್ತಕ್ಕದ್ದಲ್ಲ, ಬಂದು ನನ್ನ ಆಫೀಸ್ ನೋಡ್ಬೇಕಂತಂದು. ರಿಟೈರ್ಡ್ ಆಗಿ ಅವ್ರು ಬಂದ ನಂತರ ಅವತ್ತಿನ ದಿವಸ ಅವ್ರ ಆಫೀಸ್ ಬಿಟ್ಟರು. ಅಲ್ಲಿವರೆಗೆ ಆಕ್ಟಿವ್ ಆಗಿ ಪ್ರಾಕ್ಟೀಸ್ ಮಾಡಿದರು. ಒಂದು ವೃತ್ತಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಯುವಕರಿಗೆ ನಮಗೆಲ್ಲರೂ ಒಂದು ಮಾರ್ಗದರ್ಶನ. ಅನೇಕ ಸಂದರ್ಭಗಳಲ್ಲಿ ಹೇಳ್ತಾರೆ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡ್ರಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ರಿ ಅಂತ ಹೇಳ್ತಾರೆ. ಆದರೆ ಅವರು ಮಕ್ಕಳನ್ನೂ ಆಸ್ತಿಯನ್ನಾಗಿ ಮಾಡಿದರು. ನಮ್ದು 5 ಜನ ಗಂಡಸರು ಮತ್ತು 2 ಹೆಣ್ಮಕ್ಳು, ಎಲ್ಲರಿಗೂ ಅತ್ಯಂತ ವಿದ್ಯಾವಂತರನ್ನಾಗಿ ಮಾಡಿದರು. ಮತ್ತು ಮಕ್ಕಳಿಗೂ ಬಹಳಷ್ಟು ಆಸ್ತಿನೂ ಮಾಡಿದರು, ಅದನ್ನೂ ಇಲ್ಲ. ಅವರ ಒಂದು ದೀರ್ಘ ಜೀವನದ ಗುಟ್ಟು ಅಂತಂದ್ರೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಕೋ ಅರುಕ್ ಕೋ ಅರುಕ್ ಕೋ ಅರುಕ್ ಅಂತಂದ್ರೆ ಯಾರು ನಿರೋಗಿಗಳು ಯಾರು ನಿರೋಗಿಗಳು. ಪುರಾಣದಲ್ಲಿ ಕತೆ ಬರ್ತದೆ, ಪಕ್ಷಿ ಹಾರ್ತಾ ಕೋ ಅರುಕ್ ಕೋ ಅರುಕ್ ಕೋ ಅರುಕ್ ಅಂತ ಕೇಳ್ತಾ ಇದ್ದಾರೆ, ಯಾರು ನಿರೋಗಿಗಳು ಯಾರು. ಅದಕ್ಕೆ ಋಷಿ ಹೇಳ್ತಾನೆ, ಹಿತಭುಕ್ ಮಿತಭುಕ್ ಶಾಖಭುಕ್. ಅದನ್ನ ಅವರ ಶತಾಯುಷಿಗಳಾಗಲಿಕ್ಕೆ ಅವ್ರು ಯಾವಾಗಲೂ ಯಾವುದಲ್ಲಾಗಲಿ ಹಿತವಾಗಿರ್ತಕ್ಕಂಥ ಆಹಾರ, ಮಿತವಾಗಿರ್ತಕ್ಕಂಥ ಆಹಾರ ಮತ್ತು ಶಾಕಾಹಾರ.
ಆಗಿತ್ತು. 31, ನನ್ನ ನಂಬರ್ 31, ನಾನು ಬಂದಾಗ 31 ಜನ ಇದ್ವಿ ಅವಾಗ. ಬಹುಶಃ ಆ ವೃತ್ತಿ ಜೀವನದಲ್ಲಿ ಅವರು ಇರ್ತಕ್ಕಂತಹ ಬದ್ಧತೆ ಏನಿದೆಯಲ್ಲ, ಇಡೀ ನಮ್ಮ ಜಿಲ್ಲೆಯಲ್ಲಿ ಗುರುತಿಸ್ತಕ್ಕಂಥವ್ರು ಮೂರೇ ಜನ ವಕೀಲರು ಅವಾಗ. ಒಂದು ನಮ್ಮ ಕಿಶನ್ ರಾವ್ ವಕೀಲರು, ಒಂದು ನಾಗಪ್ಪನವರು, ಕಬೀರ್ ವಕೀಲರು ಮತ್ತು ಮರಿಬಸನಗೌಡರು. ಇಡೀ ಜಿಲ್ಲೆಯಲ್ಲಿ, ರಾಯಚೂರು ಅಖಂಡ ಜಿಲ್ಲೆಯಲ್ಲಿ ಗುರುತಿಸ್ತಕ್ಕಂತಹ ಪ್ರಮುಖ ವಕೀಲರು ಯಾರು ಅಂತ ಹೇಳಿದ್ರೆ ಅದರಲ್ಲಿ ನಮ್ಮ ಕಿಶನ್ ರಾವ್ ಅವರು. ಕ್ರಿಮಿನಲ್ ಮಾಡ್ತಾ ಇದ್ರು, ಕ್ರಿಮಿನಲ್ ವಕೀಲರು ಯಾರು, ಮರಿಬಸನಗೌಡರು ಇವರು. ನಮ್ಮದು ಎರಡು ಸಿವಿಲ್ ಅಲ್ಲಿ ಅತ್ಯಂತ ಎಕ್ಸ್ಪರ್ಟ್ ಏನಂತ ಕೇಳಿದ್ರೆ ಇಡೀ ಜಿಲ್ಲೆಯಲ್ಲಿ ಒಪಿನಿಯನ್ ತೆಗೆದುಕೊಳ್ಳೋಕೆ ಬರ್ತಿದ್ರು ನಮ್ಮಲ್ಲಿ. ಒಪಿನಿಯನ್, ಅಭಿಪ್ರಾಯಗಳನ್ನ ಪಡ್ಕೊಳ್ಳೋಕೆ ಸುಮಾರು ಬೇರೆ ಬೇರೆ ಕಡೆಯಿಂದ ನಮ್ಮ ಸೀನಿಯರ್ ಹತ್ರ ಬರ್ತಕ್ಕಂಥ ಅವರಲ್ಲಿ ನಮಗೆ, ನಾವು ಅವರ ಕಿರಿಯ ವಕೀಲರಾಗಿ ಅವರಲ್ಲಿ ಸೇರಿದಾಗ ನಾವು ಅವರಿಂದ ಕಲಿತಿರ್ತಕ್ಕಂತಹದ್ದು ಏನು ಅಂತ ಹೇಳಿದ್ರೆ ಕಾಯಕದ ಧರ್ಮ, ಕಾಯಕ ಧರ್ಮ ಅಂತಕ್ಕಂತಹದ್ದು ಮೊಟ್ಟ ಮೊದಲನೇದಾಗಿ. ಎರಡನೇದು ಒಂದು ಆತ್ಮವಿಶ್ವಾಸ, ಮೂರನೇದು ಸ್ವಾವಲಂಬಿಯ ಜೀವನವನ್ನ ಹೇಗೆ ನಡೆಸಬೇಕು, ಇನ್ನೊಬ್ಬರ ಮೇಲೆ ಯಾವತ್ತು ಅವಲಂಬಿತ ಆಗಬಾರ್ದು ಅನ್ನುವ ಪಾಠವನ್ನ ನಮಗೆ ಕಲಿಸಿಕೊಟ್ಟಿರ್ತಕ್ಕಂಥದ್ದು, ಅವ್ರು ಕಲಿಸಿಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಆ ವೃತ್ತಿ ಧರ್ಮದ ಬೋಧನೆ ಏನಿದೆಯಲ್ಲ ನಮಗೆ ಕಿರಿಯ ವಕೀಲರಾಗಿ ಕಲಿಸಿಕೊಟ್ಟಿರ್ತಕ್ಕಂಥದ್ದು, ಇವತ್ತು ಏನಾದರೂ ನಾವು ನಾಲ್ಕು ಜನರಿಗೆ ಸಹಾಯ ಮಾಡ್ತೀವಿ ಅಂದ್ರೆ ಆ ಶಕ್ತಿಯ ಹಿಂದೆ ಆ ಕಿಶನ್ ರಾವ್ರವರ ಮಾರ್ಗದರ್ಶನ ಇದೆ ಅಂತಕ್ಕಂತಹದ್ದನ್ನ ಯಾವತ್ತೂ ನಾವು ನೆನಪು ಮಾಡ್ಕೊಳ್ಬೇಕು ಅಂತಕ್ಕಂಥ.
ಕಾಯಕಕ್ಕೆ ಒಂದು ಅರ್ಥವನ್ನ ಕಲ್ಪಿಸಿಕೊಟ್ಟಂತವರು. ಅದು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.